ಇದೀಗ ದೀಪ ಬೆಳಗುವುದರ ಮೂಲಕ ನಮ್ಮ ranga samudra ಸಿನಿಮಾ ತಂಡಕ್ಕೆ ಹಾಗೂ ಈ ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಒಂದು ಅಧಿಕೃತ ಚಾಲನೆಯನ್ನ ನೀಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ತಾ ಇದ್ದೀನಿ.
Bro, mobile.
ದೀಪ ಬೆಳಗುವುದರ ಮೂಲಕ ಶುಭಾರಂಭವನ್ನು ಮಾಡಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. Thank you so much. ಇದೀಗ ನಮ್ಮ ranga samudra ಸಿನಿಮಾದ ಟ್ರೈಲರ್ ಅನ್ನ ನೋಡುವಂತಹ ಸಮಯ. ಟ್ರೈಲರ್ ಲಾಂಚ್ ಮಾಡೋದಕ್ಕೆ, ಟ್ರೈಲರ್ಗೆ ಚಾಲನೆ ನೀಡೋದಕ್ಕೆ ನಮ್ಮ raghanna ಅವರಿಗಿಂತ ಸೂಕ್ತವಾದಂತಹ ವ್ಯಕ್ತಿ ಖಂಡಿತವಾಗಿ ಯಾರು ಸಿಗೋದಿಲ್ಲ. ಅವರ ಸರಳತೆ ನಮ್ಮೆಲ್ಲರಿಗೂ ಕೂಡ ಮಾದರಿ. ಪ್ರತಿ ಬಾರಿ ಪ್ರತಿಯೊಬ್ಬರಿಗೂ ಪ್ರೀತಿ ಕೊಡುವಂತಹ ಜೀವ. ಹಾಗಾಗಿ ನಮ್ಮ raghanna ಸರ್ ಇದೀಗ ranga samudra ಸಿನಿಮಾದ ಟ್ರೈಲರ್ ಲಾಂಚ್ ಅಂತ ಹೇಳಿದ್ರೆ ಟ್ರೈಲರ್ ಲಾಂಚ್ ಆಗುತ್ತೆ ಸರ್.
ಆಕ್ಚುಲಿ ಅವ್ರು ಮಾಡ್ಬೇಕಪ್ಪಾಜಿ. Ranga Samudra trailer launch.
Launch.
God bless. 1 2
3.
Thank you so much. This is the cutest launch ever.